ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನೀವು ತಮ್ನೇಲ ನೋಡೇ ಇದ್ದೀರಿ. ಸೊ ಫ್ರೆಂಡ್ಸ್, ತಮ್ನೇಲ್ ನೋಡಿ ಸೊ ಕೆಲವೊಂದಿಷ್ಟು ಜನ ಶಾಕ್ ಆಗಿರ್ತಾರೆ, ಕೆಲವೊಂದಿಷ್ಟು ಜನ ಗಾಬಾಗಿರ್ತಾರೆ. ಸೊ ಫ್ರೆಂಡ್ಸ್, ಏನಪ್ಪ ಅಂದ್ರೆ ಇವತ್ತಿನ ಒಂದು ವಿಡಿಯೋದಾಗ ನಾಲ್ಕು ಬೆಸ್ಟ್ ಅಂದ್ರೆ ಚಲೋ ಕಂಪ್ನಿ ವೈಪೋ, oppo, vivo ಏನದಾವಲ್ಲ ಇವ, ಈ ಕಂಪ್ನಿಯವರು ನೆಕ್ಸ್ಟ್ ಮೊಬೈಲ್ಗಳನ್ನ ಲಾಂಚ್ ಮಾಡತ್ತಾರು. ಸೊ ಫ್ರೆಂಡ್ಸ್, ಆ ಒಂದು ಮೊಬೈಲ್ ಲಾಂಚ್ ಆಗುವಂಥ ಮೊಬೈಲ್ಗಳೊಳಗೆ ಕೆಲವೊಂದಿಷ್ಟು ನಮ್ಮನ್ನ ಶಾಕಿಂಗ್ ಮಾಡ್ತಾವೆ, ಅಂದ್ರೆ ನಮ್ಮನ್ನ ಗಾಬ್ ಮಾಡಿದವು ಅಂಥ ಮೊಬೈಲ್ಗಳು ಬರೋದಾವು. ನಿಮಗೆ ಗೊತ್ತೈತಿ, ಆ ಒಂದಿಷ್ಟು ಫೋನ್ಗಳನ್ನ ನಾನು ತಮ್ನೇಲ್ನ ಹಾಕೀನಿ, ಅವ್ನು ನೀವು ನೋಡ್ಕೊಂಡಿರ್ತೀರಿ. ಆ ತಮ್ನೇಲ್ ಅದನ್ನ ಹಾಕಿದಂಥ ಫೋಟೋಗಳನ್ನ, ಆ ತಮ್ನೇಲ್ ಹಾಕಿದಂಥ ಫೋನ್ಗಳನ್ನ ಇವತ್ತು ಹೇಳತ್ನು, ಈಗ ಹೇಳತ್ನು. ಸೊ ಫ್ರೆಂಡ್ಸ್, ಅವು ಬೇರೆ ಯಾವೂ ಅಲ್ಲ, ಯಾವ್ಯಾವಪ್ಪ ಅಂದ್ರೆ moto, vivo, oppo, samsung, ಈ ನಾಲ್ಕು ಕಂಪ್ನಿಗಳು ಬೆಸ್ಟ್ ಅಂದ್ರೆ ಫ್ಯೂಚರ್ದಾಗ ನಂಬಕ್ಕಾಗ್ಲಾರ್ದಂಥ ಮೊಬೈಲ್ಗಳನ್ನ ಲಾಂಚ್ ಮಾಡತ್ತಾರ. ಸೊ ಫ್ರೆಂಡ್ಸ್, ಬರ್ರಿ ಮತ್ತು ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋನು, ಎಂಥ ಎಂಥ ಫೋನ್ಗಳು ಬರತ್ತಾವ ಅಂತೇಳಿ. ಸೊ ಫ್ರೆಂಡ್ಸ್, ಮೊದಲಿಗೆ ಹೇಳ್ಬೇಕಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋ ಭಾಳ ಇಷ್ಟ ಆಗತ್ತಿ ಮತ್ತು ಇಂಟ್ರೆಸ್ಟಿಂಗು ಐತಿ. ಮತ್ತು ವಿಡಿಯೋ ಏನಾರ ಯೂಸ್ಫುಲ್ ಅನ್ನಿಸ್ತಿಪ್ಪ ಅಂದ್ರೆ, ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಸೊ ಫ್ರೆಂಡ್ಸ್, ಮೊದಲಿಗೆ ಹೇಳ್ಬೇಕಂದ್ರೆ ಮೊದಲನೇ ಒಂದು ಫೋನ್ ನಿಮಗೆ ಹೇಳೋದಾದ್ರೆ, ಮೊದಲನೇದವ್ರ ಫೋನ್ ಬಂದುಬಿಟ್ಟು so friends, Vivo drone camera. So friends, ಭಾಳಷ್ಟು ಮಂದಿಗೆ ಈ ಒಂದು ಆ್ಯಡನ್ನ ನೋಡಿರ್ತೀರಿ. ಯಾವ ಒಂದು ಆ್ಯಡಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ನಾನು ನಿಮ್ಗೆ ತೋರಿಸಿ ನೋಡ್ಬೋದು. ಮೋಟೋದವರು ಯಾವ ಅಂದ್ರೆ ವಿವೋದವರು, ಸಾರಿ, ವಿವೋದವರು ಯಾವ ಥರ ಅವರ ಒಂದು ಫೋನ್ನ ಲಾಂಚ್ ಮಾಡತ್ತಾರೋ ನಿಯರೆಸ್ಟ್ ಫ್ಯೂಚರ್ದಾಗ ಅಂತೇಳಿ ನಿಮ್ಗೆ ಹೇಳೋದಾದ್ರೆ, ಸೊ ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ನೋಡ್ಬೋದು ನೀವು, ಇಲ್ಲಿ vivo ಅಂತೇಳಿ ಕೊಟ್ಟಾರು. ಸೊ ಫ್ರೆಂಡ್ಸ್, ಇಲ್ಲಿ ಕ್ಯಾಮ್ರಾ ಸಿಸ್ಟಮ್ನ ನಾಲ್ಕು ಥರ ಕೊಟ್ಟಾನ. ಆ ನಾಲ್ಕು ಥರ ಏನು ಕೊಟ್ಟಿರ್ತಾನ ಸಿಸ್ಟಮ್ನ, ಅದೆಲ್ಲ ಒಂದು ಡ್ರೋನ್ ಥರ ವರ್ಕ್ ಆಕೈತಿ. ಡ್ರೋನ್ ಥರ ಯಾವ ಥರ ವರ್ಕ್ ಆಕೈತಿಪ್ಪ ಅಂದ್ರೆ, ಫಾರ್ ಎಕ್ಸಾಂಪಲ್, ನೀವು ಕ್ಯಾಮ್ರಾನ ಓಪನ್ ಮಾಡಿದ್ರಪ್ಪ ಅಂದ್ರೆ ಅಲ್ಲಿ ಒಂದಷ್ಟು ಸೆಟ್ಟಿಂಗ್ಸ್ ಕೊಡ್ತಾನೋ, ಅದನ್ನು ನೀವು ಎನೇಬಲ್ ಮಾಡ್ಕೊಂಡು ಕ್ಯಾಮ್ರಾನ ನೀವು ಮ್ಯಾಲೆ ತರಿಸಿ ಅದನ್ನ ಡ್ರೋನ್ ನೀವು ಹಾರಾಡುವಂಗೆ ಮಾಡ್ಬೋದು. ಅಂದ್ರೆ ಡ್ರೋನ್ ಥರ ಅದು ಕ್ಯಾಮ್ರಾ ವರ್ಕ್ ಆಕೈತಿ. ನೀವು ಹೆಂಗೆ ಡ್ರೋನ್ನ ಯೂಸ್ ಮಾಡ್ತಿರಲಿ, ಆ ಥರ ಈ ಕ್ಯಾಮ್ರಾನ ಯೂಸ್ ಮಾಡಿ ನೀವು ವಿಡಿಯೋನು ಮಾಡ್ಬೋದು ಅಥವಾ ನೀವು ಫೋಟೋನು ಮಾಡ್ಕೋಬೋದು. ಆ ಥರದ ವಿವೋದವರು ಈ ಒಂದು ಫೋನ ಲಾಂಚ್ ಮಾಡತ್ತಾರೋ. ಬೇಕಾದ್ರೆ ನಿಮ್ಗೆ ಇಲ್ಲಿ ತೋರಿಸಿ ನೋಡ್ಬೋದು. ಒಂದು ವಿಡಿಯೋನ ತೋರ್ಸಾಕತ್ತನ ಇಲ್ಲಿ, ಯಾವ ಥರ ಈ ಒಂದು ವಿಡಿಯೋ ವರ್ಕ್ ಆಗತತ್ಲೆ ಆ ಥರ ನೀವು ಆರಾಮಾಗಿ ಕ್ಯಾಮ್ರಾ ವಿಡಿಯೋರ ಮಾಡಿರಿ, ಫೋಟೋರ ಹೊಡ್ಕೊರಿ, ಏನಾರ ಮಾಡಿರಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಏನು ನೋಡತ್ತಿರ್ಲಿ, ಇದೇ ಥರನೇ ಕ್ಯಾಮ್ರಾ ವರ್ಕ್ ಆಕೈತಿ. ನೋಡ್ಬೋದು ನೀವು ಎಷ್ಟು ಚಂದ ಒಂದು ಡ್ರೋನ್ ವರ್ಕ್ ಆಗತೈತಿ ಅಂದಂಗೆ. ಬರೀ ನೀವು ಕ್ಯಾಮ್ರಾ ಓಪನ್ ಆತಪ್ಪ ಅಂದ್ರೆ ಆಟೋಮೆಟಿಕ್ಲಿ ಡ್ರೋನನ್ನು ಕ್ಯಾಮ್ರಾ ಹೊರಗೆ ಬರ್ತೈತಿ. ಎಲ್ಲನೂ ಅದು ನಿಮಗೆ ಬೇಕಾದನ್ನ ಮಾಡೋದು ಒಂದು ವರ್ಕ್ನ ಮಾಡ್ತೈತಿ. ಸೊ ಫ್ರೆಂಡ್ಸ್, ಇನ್ನು ಎರಡನೇ ಒಂದು ಫೋನ್ ಅಂದ್ರೆ ಎರಡನೇ ಒಂದು ಫೋನಿಂದ ಹೇಳೋದಾದ್ರೆ, ಎರಡನೇ ಒಂದು ಫೋನ್ ಬಂದುಬಿಟ್ಟು ಓಪೋದವ್ರು ಮಾಡ್ಯಾರ. ಓಪೋದವರು ಯಾವ ಥರ ಒಂದು ಫ್ಯೂಚರ್ನ ಕೊಡತ್ತಾರೋ ಫೋನ್ಯಾಗ ಅಂತೇಳಿ ಹೇಳೋದಾದ್ರೆ, ಸೊ ಫ್ರೆಂಡ್ಸ, ನಿಮ್ಗೆ ಈಗ ಸದ್ಯದೆಲ್ಲ ಕೇಳಿರ್ಬೋದು ನೀವು. ಅಂದ್ರೆ ಈಗ samsungದವರು ಒಂದು ಮಡಿಚಿಟ್ಕುವಂಥ ಪಾಕೆಟ್ ಥರ ಒಂದು ಫೋನಿನ ಸಿಸ್ಟಮ್ನ ಒಂದು ಫೋನ್ನ ಅವ್ರು ಲಾಂಚ್ ಮಾಡಿದ್ರು. ಅದು ಎಲ್ಲರಿಗೂ ಇಷ್ಟ ಆಯ್ತು, ಎಲ್ಲರಿಗೂ ಅದು ಒಂಥರ ಇಷ್ಟ ಆಗಿ ಅದನ್ನೆಲ್ಲರೂ ತೊಗೊಳಕತ್ತರು, ಪರ್ಚೇಸ್ ಮಾಡಕತ್ತರು. ಸೊ ಫ್ರೆಂಡ್ಸ್, ಅದ್ರ ಒಳಗನ ಸ್ವಲ್ಪ ಹೆಚ್ಚಿಗೆ ಓಪೋದವ್ರು ಏನು ಮಾಡ್ಯಾರಪ್ಪ ಅಂದ್ರೆ 8 ಮಡಿಕೆ ಈ ಒಂದು ಪೇಪರ್ನ ನೀವು ಎರಡು ಮಡಿಕೆ ಮಾಡಿ ಯಾವ ಥರ ನೀವು ನಿಮ್ಮ ಕಿಶೆದಾಗ ಅಥವಾ ಎಲ್ಲಾರು ಒಂದು ಫೈಲ್ನಾಗ ಇಟ್ಕೋತಿರ್ಲೆ, ಅಥವಾ ಈಗ samsung ರೀಸೆಂಟಾಗಿ ಮಾಡ್ಯಾರಲ್ಲ, ಒಂದು ಫೋನ್ನ ಎರಡು ಭಾಗ ಮಡಿಕೆ ಮಾಡಿ ಕಿಶೆದಾಗ ಇಟ್ಕೋದು, ಪಾಕೆಟ್ ಟೈಪ್, ಅಂದ್ರೆ ಸಿಂಪಲ್ಲಾಗಿ ಇರಾಕತ್ತೇಳಿ. ಸೊ ಫ್ರೆಂಡ್ಸ್, ಅವಾಗ ನಿಮ್ಗೆ ಏನಾಕೈತಪ್ಪ ಅಂದ್ರೆ ಫೋನ್ ಭಾಳ ಉದ್ದಿರ್ತಾವೆ, ಒಂದೊಂದು ಕಿಶೆದಾಗ ಇಟ್ಟಿಸ್ತಿರಂಗಿಲ್ಲ, ಅಂಥವ್ರಿಗೆ ಈ ಒಂದು ಸಿಸ್ಟಮ್ನ ತಂದಿದ್ರು. ಸೊ ಫ್ರೆಂಡ್ಸ್, ಈಗ oppoದವ್ರು ಏನು ಮಾಡ್ಯಾರಪ್ಪ ಅಂದ್ರೆ 8 ಮಡಿಕೆ ತಂದಾರ. 8 ಮಡಿಕೆ ಅಂದ್ರೆ ತಿಳ್ಕೊಂಬಿಡ್ರಿ ನೀವು, ಅದು ಹೆಂಗೆ ಹಾಳೆ ಸುತ್ತಿರ್ಲಿ ನೀವು ಮಡಿಕೆ ಮಾಡಿ 8 ಮಡಿಕೆ, ಒಂದು ಹಾಳಿನ 8 ಬರೀ ಮಡಿಚಿ ಇಟ್ಕೊಂಡಂಗೆ ಅಂದ್ರೆ ಆ ಪತಿ ನೀವು ಈ ಒಂದು ಸಿಸ್ಟಮ್ನ ನೋಡ್ಬೋದು. ಈ ಒಂದು oppoದವ್ರು ತಂದಾರ ಇದನ್ನು. ಸೊ ಫ್ರೆಂಡ್ಸ್, ನಾ ಏನು ತೋರ್ಸಾಕತ್ತಲ್ಲ ಇಮೇಜ್, ಇದು ಅವರ ಒಂದು ಬ್ಲೂ ಪ್ರಿಂಟ್ ಇಮೇಜ್ ಇದೆ. ಅವರು ಈ ಒಂದು ಬ್ಲೂ ಪ್ರಿಂಟ್ನ್ಯಾಗ ಈ ಒಂದು ಫೋನ್ ತರಾರ್ದಾರು, oppoದವ್ರು ಮಾಡತ್ತಾರ. ಕಾಂಪಿಟೇಷನ್ ಮಾತ್ರ ಒಂದಕ್ಕಿಂತ ಒಂದು ಭಾಳ ಭಾಳ ಬಳತ್ತಾವು ಈ ಬರುವಂಥ ಫ್ಯೂಚರ್ ಮೊಬೈಲ್ ಒಳಗೆ. ಒಟ್ಟು ನೀವು ನಂಬಂಗಿಲ್ಲ ಅಂಥ ಮೊಬೈಲ್ಗಳು ಬರತ್ತಾವ. ಸೊ ಫ್ರೆಂಡ್ಸ್, ಇದು ಎರಡನೇ ಮೊಬೈಲ್ ಆಯಿತು. ಇನ್ನು ಮೂರನೇ ಮೊಬೈಲ್ samsungದವ್ರು ತಂದಾರ. ಸೊ ಫ್ರೆಂಡ್ಸ್, samsungದವರು ಏನು ಕಮ್ಮಿ ಅಲ್ಲ, ಅವ್ರದ್ದು ಬ್ರ್ಯಾಂಡ ಭಾಳ, ಅವ್ರದ್ದು ಒಂದು ಬ್ರ್ಯಾಂಡೆಡ್ ಐತಿ, ಅವ್ರದ್ದು ಐತಿ ಒಂದು ಹೆಸರು. samsung ಅಂತ ಒಂದು ಕಂಪ್ನಿ ಕೇಳಿದ್ರಪ್ಪ ಅಂದ್ರೆ ನೀವು ನಮ್ಮ ಒಂದು ಇಂಡಿಯಾದಾಗ ನೀವು ಸುದ್ದ ಇಲ್ಲಿ ಹಳ್ಳಿ ಸೈಡ ಗೊತ್ತಾಗಂಗಿಲ್ಲ ಅದ್ರ ಕಿಮ್ಮತ್ತು. ಒಂದು ಸಿಟಿ ಸೈಡ್ ಅಂತೂ ಹೋಗ್ರಿ, samsungದವರು ಐಫೋನ್ಗೆ ಟಕ್ಕರ್ ಕೊಡುವಂಥ ಸಿಸ್ಟಮ್ನ ತರುವಂಥ ಪ್ರಯತ್ನ ಮಾಡ್ತಾರೆ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು samsungದವ್ರು ಯಾವ ಥರ ಫ್ಯೂಚರ್ ತಂದಾರ ಅಂತೇಳಿ. ಸೊ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು ಮೊಬೈಲ್ ಹಿಂದೆ ಏನೈತೆ ಅನ್ನೋ ಸಕಾರ ನೀವು ನೋಡ್ಬೋದು. ಅಂಥ ಒಂದು ಸಿಸ್ಟಮ್ ತರತ್ತಾರ ಮೊಬೈಲ್. ಇದೊಂದು ಟೈಪ್ ಗ್ಲಾಸ್ ಟೈಪ್ ವರ್ಕ್ ಮಾಡ್ತೈತಿ. ಸೊ ಫ್ರೆಂಡ್ಸ್, ಇದ್ರೊಳಗೆ ಇರುವಂಥ ಬ್ಯಾಟ್ರಿನೂ ಸೇಮ್ ಗ್ಲಾಸಿನ ಟೈಪ್ ಇರ್ತೈತಿ, ಆದ್ರೆ ಅದು ಬ್ಯಾಟ್ರಿ ಟೈಪ್ ಇರ್ತೈತಿ, ಬೇರೆ ಏನೂ ಇರಂಗಿಲ್ಲ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು ಪ್ರತಿಯೊಂದು ನೀವು ಹಿಂದೆ ಏನೈತೆ ಅನ್ನೋದು ಈ ಮೊಬೈಲ್ದಾಗ ನೀವು ಡೈರೆಕ್ಟಾಗಿ ಕಣ್ಣ ಹಿಡ್ದಾರತ್ತೆ ನೋಡಿದ್ರಪ್ಪ ಅಂದ್ರೆ ಹಿಂದೆ ಎಲ್ಲ ಥರ ಕಾಣತೈತಿ. ಅಂಥ ಒಂದು ಬ್ಯಾಟ್ರಿ ಎಷ್ಟು ಸೂಕ್ಷ್ಮ ಇರ್ಬೇಕು ಇದು ನೀವು ಲೆಕ್ಕ ಹಾಕ್ರಿ. ಮತ್ತು ಈ ಒಂದು ಬ್ಯಾಟ್ರಿನೂ ಈ ಒಂದು ಮೊಬೈಲ ಎಲ್ಲರಿಗೂ ಅಟ್ರಾಕ್ಟ್ ಆಗತೈತಿ, ನನಗೂ ಕೂಡ ಭಾಳ ಅಟ್ರಾಕ್ಟ್ ಆಯ್ತು ಈ ಒಂದು ಮೊಬೈಲ್. ಈ ಚಂದ ಮೊಬೈಲ್ ಹೆಂಗಾರ ಕಂಡು ತೆಗೆದ್ರಿ ಇದನ್ನು ಅಂತೇಳಿ. ಸೊ ಫ್ರೆಂಡ್ಸ್, ಇದು samsungದವರು ಕಂಡು ಹಿಡಿಯತ್ತಾರು. ಸೊ ಫ್ರೆಂಡ್ಸ್, ಇದು ನೋಡ್ಬೋದು ಟ್ರಾನ್ಸ್ಪರೆಂಟ್ ಅಂತ ಕರೀತಾರೆ, ಈ ಒಂದು ಟ್ರಾನ್ಸ್ಪರೆಂಟ್ ಫೋನ್ ಅಂತ ಕರೀತಾರೆ ಇದಕ್ಕೆ. ಸೊ ಫ್ರೆಂಡ್ಸ್, ಹಿಂದೆ ಏನು ಎರಡು ಫೋನ್ ಏನು ಇರ್ತಲ್ಲ ಇವ, ಇದು vivo ಡ್ರೋನ್ ಕ್ಯಾಮ್ರಾದು ಫೋನ್. ಎರಡನೇದು ಏನು ನೋಡಿದ್ರಲ್ಲ ಸ್ಲೈಡ್ ಇದೆ, ಇದು ಸ್ಲೈಡ್ ಸಿಸ್ಟಮ್ ಕಂಡು ಹಿಡಿದ್ರು ಅವರು. ಇನ್ನು ಮೂರನೇದು ಏನು ನೋಡೋದಿಲ್ಲ ನಾವು, ಇದು ಟ್ರಾನ್ಸ್ಫರ್ಮೆಂಟ್ ಫೋನ್ ಅಂದಂಗೆ, ಅಂದ್ರೆ ಎಲ್ಲ ಟ್ರಾನ್ಸ್ಫರ್ಮೆಂಟ್ ಆಗೋದು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು. ಇನ್ನು ನಾಲ್ಕನೇ ಒಂದು ಫೋನ್ moto ಕಂಡು ಹಿಡ್ದಾರ, ಫ್ಲೆಕ್ಸಿಬಲ್ ಟೈಪ್. ಇದು ಫ್ಲೆಕ್ಸಿಬಲ್ ಫೋನ್ ಅಂತ ಕರೀತಾರೆ ಇದನ್ನು. ಸೊ ಫ್ರೆಂಡ್ಸ್, ಇದಕ್ಕೆ ಇದ ಹೆಸರು ಏನು ಇಟ್ಟಿಲ್ಲ. ಸೊ ಫ್ರೆಂಡ್ಸ್, ಸದ್ಯದಾಗ ಈ ಥರ ಫೋನ್ ಬರೋದ ಅಂತ ಹೇಳ್ಕೊಂಡಾರ ಅವ್ರು. ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ನಾಗ ಆಗಿರ್ಬೋದು, ಯಾವುದೋ ಒಂದು ಇವೆಂಟ್ನಾಗ ಅವ್ರು ಹೇಳ್ಕೊಂತಾರು. ಸೊ ಫ್ರೆಂಡ್ಸ್, ಆ ಫೋನ್ಗಳನ್ನು ಬಿಟ್ಟಾರ ಅವ್ರು, ಈ ಥರ ಫೋನ್ ಬಿಡ್ತೀವಿ ಅಂತೇಳಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು motoದವ್ರು ಬಿಟ್ಟಾರು ನಾಲ್ಕನೇ ಒಂದು ಫೋನ್ ಇದೆ. ಸೊ ಫ್ರೆಂಡ್ಸ್, ಈ ಒಂದು ಫೋನ್ನ ನೀವು ಕೈಗೆ ಬೆಲ್ಟ್ ಕಟ್ಕೊಂಡಂಗೆ ಅಥವಾ ಏನು ನೀವು ಏನು ತೈತ ಕಟ್ಕೋತಿರ್ಲಿ ಆ ಟೈಪ್ ಈ ಒಂದು ಫೋನ ನೀವು ಇಟ್ಕೋಬೋದು. ನೀವು ಒಂದು ಕೈಗೆ ವಾಚ್ ಕಟ್ಕೊಂಡ್ರೆ ಮಾಡ್ಬೋದು. ಸೊ ಫ್ರೆಂಡ್ಸ್, ಈ ಒಂದು ಫೋನ್ ಅನಾವತ್ ಸಿಸ್ಟಮ್ ಐತಿ. ಎಲ್ಲ ಫೋನು ಒಂದ್ರಿಗಿಂತ ಒಂದು ಟಕ್ಕರ್ ಕೊಡ್ತಾವೆ. ಸೊ ಫ್ರೆಂಡ್ಸ್, 4 ಫೋನ್ ಒಳಗೆ ನಿಮ್ಗೆ ಯಾವ ಒಂದು ಫೋನ್ ಇಷ್ಟ ಆಯ್ತು ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ.
ಸೊ ಫ್ರೆಂಡ್ಸ್, ನಾಲ್ಕು ಫೋನ್ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡ್ರಿ ಸಾಕು ನಮಗೆ. ಸೊ ಫ್ರೆಂಡ್ಸ್, ಇಂಥದ್ದೊಂದು ಬೆಸ್ಟ್ ಟಾಪಿಕ್, best phone ಏನಾರು ರಿವ್ಯೂ ಕೊಡೋದಿತ್ತಪ್ಪ ಅಂದ್ರೆ, ಏನಾರು ಇಂಟ್ರೊಡ್ಯೂಸ್ ಮಾಡ್ಬೇಕು ಅನ್ನಿಸ್ತಪ್ಪ ಅಂದ್ರೆ ಮಾಡ್ತೀನಿ. ನಿಮಗೂ ಏನಾರು ಡೌಟ್ ಇದ್ರೆ ಕೇಳಿರಿ, ಅದಕ್ಕೂ ನಾ ರಿಪ್ಲೈ ಮಾಡ್ತೀನಿ ವಿಡಿಯೋ ಮುಖಾಂತರ. ಸೊ ಫ್ರೆಂಡ್ಸ್, ಮತ್ತೆ ನಿಮ್ಮ ಮುಂದಿನ ಒಂದು ವಿಡಿಯೋದಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.